ನಮಸ್ತೆ ಹೇಳಿ ಸುದಾ ಹೇಳಿ ಸರ್ ಇದು ಈ ಕಲರ್ಸ್ ನೀವು ಮೊನ್ನೆ ಹೇಳಿದ್ರಲ್ಲ ಶೋಲ್ಡರ್ ಪೇನ್ ಹೌದು ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ ಸರ್ ಥ್ಯಾಂಕ್ ಯು ಸೋ ಮಚ್ ಆರ್ಡರ್ ಮಾತ್ರ ತುಂಬಾ ಬೇಗ ಕಡಿಮೆ ಆಯ್ತು ಅಂಡ್ ಇಟ್ಸ್ ವಂಡರ್ಫುಲ್ ತುಂಬಾ ಚೆನ್ನಾಗಿದೆ ಒಂದೇ ಒಂದು ಸ್ಮಾಲ್ ರಿಕ್ವೆಸ್ಟ್ ಸರ್ ಹೇಳಿ ಸರ್ ಆಗ್ಲೇ ಹೇಳಿದ್ರಲ್ಲ ಖುಷಿಯಾಗಿರೋದಕ್ಕೆ ಒಂದ್ ಒಂದ್ ಕ್ಲಾಸ್ ಮಾಡ್ಬೇಕು ಮಾಡಿ ನಿಜವಾಗ್ಲೂ ಎಲ್ಲ ಟ್ರೈ ಸಿಗಾಕೊಂಡಿದೀವಿ ಮೊನ್ನೆ ಐ ವಾಸ್ ಫೀಲಿಂಗ್ ಡಿಪ್ರೆಸ್ ಸಮ್ ಸಿಚುಯೇಷನ್ ಯಾರೋ ಏನೋ ಅಂದ್ರು ಒಂದ್ ಬೇಜಾರಾಯ್ತು ನಾನು ಟ್ರೈ ಮಾಡ್ದೆ ಸರ್ ತುಂಬಾ ಸಿಂಪಲ್ ಅಪ್ಪ ನಾಣಿ ಪಿಂಕ್ ಅಂದ್ರೆ ಇಲ್ಲಿಂದ ಎಳ್ಕೊಳ್ಳಿ ಒಂದು ಪಿಂಕ್ ಎಳ್ಕೊಳ್ಳಿ ಲವ್ ಸಿಂಬಲ್ ಹಾಕಿ ಲವ್ ಸಿಂಬಲ್ ಹಾಕ್ಬಿಟ್ಟು ಬಾಣ ಹಾಕಿ ಬಾಣ ಹೊರಗಡೆ ಬರುತ್ತೆ ಹಾರ್ಟ್ ಓಪನ್ ಆಗಿ ಹೊರಗಡೆ ಬರುತ್ತೆ ಫುಲ್ ಖುಷಿ ಆಗಿರ್ತಿ ನಾನು ಅದು ನಂಬಲಿಲ್ಲ ಐ ಜಸ್ಟ್ ಟ್ರೈಡ್ ಬಟ್ ಇಟ್ ವರ್ಕ್ಸ್ ಇಟ್ ವರ್ಕ್ಸ್